Agni, forever on fire.
Mall ಒಂದಕ್ಕೆ ಹೀಗೆ ಹೋಗಬೇಕು ಅನ್ನುವಂಥ ರೂಲ್ಸ್ ಏನಾದ್ರೂ ಇದೆಯಾ ಅನ್ನೋ ಪ್ರಶ್ನೆ ಬಲವಾಗ್ತಾ ಇದೆ. ಮಾಲ್ ನೋಡೋದಕ್ಕೆ ಕೇವಲ ಹೈಫೈ ವ್ಯಕ್ತಿಗಳು ಅರ್ಧಂಬರ್ಧ ಬಟ್ಟೆ ಹಾಕೊಂಡವ್ರು ಮಾತ್ರ ಹೋಗ್ಬೇಕಾ? ರೈತರು ಹೋಗೋ ಹಾಗಿಲ್ವಾ? ಬೆಂಗಳೂರಿನ ಜಿ ಟಿ ಮಾಲ್ನಲ್ಲಿ ರೈತನಿಗೆ ಇದೆಂತ ಅವಮಾನ! ಪಂಚೆ ಹಾಕಿದ್ದ ರೈತನಿಗೆ ಮಾಲ್ ಪ್ರವೇಶ ಇಲ್ಲ ಅಂದ್ರೆ ಏನ್ ಅರ್ಥ? ಮಾಲ್ ಒಳಗೆ ಅಕ್ಕಿ, ಗೋಧಿ, ರಾಗಿ ಬೆಳೆಯೋಕಾಗತ್ತಾ ಮಾಲೀಕರೇ? ರೈತ ಅಕ್ಕಿ ಬೆಳೆಯೋದಿದ್ರೆ ನೀವು ಹೊಟ್ಟೆಗೆ ಏನ್ ತಿಂತೀರಾ? ಹಾಗಾದ್ರೆ ಅನ್ನ ಬೆಳೆಯೋ ರೈತ ಪಂಚೆ ಹಾಕದೆ ಸೂಟ್ ಹಾಕೊಂಡ್ ಬರ್ಬೇಕಾಗಿತ್ತ ಮಾಲ್ಗೆ? ಪಂಚೆ ಹಾಕಿ ಬಂದಿದ್ಕೆ ಒಳಗೆ ಪ್ರವೇಶವನ್ನ ನೀಡಿಲ್ಲ ಸೆಕ್ಯೂರಿಟಿ ಗಾರ್ಡ್. ಮಾಗಡಿಯ ಜಿ ಟಿ ಮಾಲ್ಗೆ ಸಿನಿಮಾ ನೋಡೋಕೆ ತಂದೆ ಮಗ ಇಬ್ರು ಬಂದಿದ್ರು. ಜಿ ಟಿ ಮಾಲ್ ನಡೆಗೆ ರೈತ ಸಂಘಟನೆಗಳಿಂದ ಭಾರೀ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನ ಜಿ ಟಿ ಮಾಲ್ನಲ್ಲಿ ರೈತನಿಗೆ ಅವಮಾನವನ್ನ ಮಾಡಲಾಗಿದೆ. ಏನಕ್ಕೆ ಅಂತಂದ್ರೆ ಪಾಪ ಪಂಚೆ ಹಾಕೊಂಡ್ ಬಂದಿದ್ರು ಅಂತ ಮಾಲ್ ಒಳಗ್ ಪ್ರವೇಶನೇ ಕೊಟ್ಟಿಲ್ಲ. ಇವ್ರಿಗೇನಿದ್ರು ಅರ್ಧಂಬರ್ಧ ಬಟ್ಟೆ ಹಾಕ ಬರ್ಬೇಕು ಅಂತ ಕಾಣತ್ತೆ. ಚಡ್ಡಿ ಹಾಕೊಂಡ್ ಬರ್ಬೇಕು, ಇಲ್ಲ ಸೊಂಟ ಹೊಟ್ಟೆ ಕಾಣಂಗ್ ಬಟ್ಟೆ ಹಾಕ ಬರ್ಬೇಕು ಅಂತದಕ್ಕೆಲ್ಲ ನೀವು ಓಕೆ ಅಂತ ಒಳಗ್ ಬಿಟ್ಬಿಡ್ತೀರಾ. ರೈತರು ಅವ್ರ ಬಟ್ಟೆ ಹಾಕೊಂಡ್ ಬರೋದಕ್ಕೆ ನಿಮ್ಮ ಹತ್ರ ಪರ್ಮಿಷನ್ ತಗೋಬೇಕಾ ರೀ? ನಮ್ಮ ನಾಡಿನ ಸಂಸ್ಕೃತಿ ಏನು ಅಂತ ಗೊತ್ತಿಲ್ಲ ಅಂತಂದ್ಮೇಲೆ ಇಂತಲ್ಲಿ ಮಾಲ್ ಯಾಕೆ ಕಟ್ಕೊಂಡಿದ್ದೀರಾ? ಬೀಗ ಹಾಕೊಂಡ್ ಹೋಗ್ತಾ ಇರಿ. ಎಲ್ಲಿಗೆ ಹೈಫೈ ಬಟ್ಟೆ ಹಾಕೊಂಡ್ ಬರ್ತಾರೋ ಅಮೆರಿಕನೋ ಫ್ರಾನ್ಸು ಸಿಂಗಾಪುರ್ನೋ ಅಲ್ಲಿಗೆ ಹೋಗ್ತಾ ಇರಿ. ನೀವ್ ಇಲ್ಲಿರೋದಕ್ಕೆ ನೀವೇ ನಾಲಾಯಕ್ಕು. ರೈತರನ್ನ ಒಳಗ್ ಬಿಡಲ್ಲ ಅಂತಾನೆ ನೀವು ಒಳಗಡೆ ಸೂಪರ್ ಮಾರ್ಕೆಟು, ಇನ್ನೊಂದು ಮಾರ್ಕೆಟು, ಮತ್ತೊಂದು ಮಾರ್ಕೆಟು, ಆಪ್ ರೇಟ್ ಚೀಪ್ ರೇಟಲ್ಲಿ ಕೊಡ್ತೀವಿ ಅಂತ ಮಕ್ಮಲ್ ಟೋಪಿ ಹಾಕ್ಬಿಟ್ಟು ಆಫರ್ ಅಂತ ಕಟ್ತೀರಲ್ಲ, ಅಲ್ಲಿ ಹಾಕುವಂತ ಅಕ್ಕಿ, ಬೇಳೆ, ಹಣ್ಣು, ತರಕಾರಿ, ಸೊಪ್ಪು ಎಲ್ಲಾನು ರೈತರು ಬೆಳೆದಿದ್ದು ಕಣ್ರಿ. ನೀವ್ಯಾರಾದ್ರೂ ಹೋಗಿ ಕುತ್ಕೊಂಡು ಬೆಳ್ದಿದ್ರಾ? ಇಲ್ಲ ತಾನೆ. ಏನ್ರಿ ಮಾಡಿದ್ರು ಅವ್ರು ನಿಮಗೆ ಅನ್ಯಾಯ? ಫಿಲಮ್ ನೋಡಕ್ ಬಂದಿದ್ರು ತಂದೆ ಮಗ, ಬರ್ಬಾರ್ದ? ನಿಯತ್ತಲ್ಲಿ ದುಡ್ದು ಆ ದುಡ್ದಿದ್ದ ದುಡ್ಡಲ್ಲಿ ಅಪ್ಪನಿಗೆ ಸಿನಿಮಾ ತೋರ್ಸೋಣ, ಖುಷಿ ಪಡ್ಸೋಣ ಅಂತ ಮಗ ಕರ್ಕೊಂಡ್ ಬಂದಿದ್ದ. ಏನ್ ಪುಕ್ಷಟ್ಟೆ ಬಿಡ್ತಿದ್ರ ನೀವು ಒಳಗಡೆ? ಒಂದು ನೀರ್ ಬಾಟ್ಲಿನೂ ಕೊಡಲ್ಲ ಪುಕ್ಷಟ್ಟೆ ನೀವು. ನಿಮ್ ಯೋಗ್ಯತೆಗಳಿಗೆ ನಾವು ಮನೆಯಿಂದ ನೀರ್ ಬಾಟ್ಲಿ ತಗೊಂಡ್ ಹೋಗ್ತೀವಿ ಅಂದ್ರೆ ಅದಕ್ಕೂ ಬಿಡಲ್ಲ, ಬರೆ ಹಾಕಿ ಕಳಿಸ್ಬೇಕು ಅಂತ ಒಂದ್ ಅರ್ಧ ಲೀಟ್ರ್ ನೀರ್ ಬಾಟ್ಲಿಗೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಚಾರ್ಜ್ ಹಾಕಿರ್ತೀರಾ. ನಿಮ್ ಯೋಗ್ಯತೆ ಅಲ್ಲೇ ನೀವು ತೋರಿಸ್ಕೊಂತೀರಾ. ಫ್ರೀ ಆಗಿ ಕೊಡ್ತಾರೆ ಕಣ್ರಿ ರೈತರು. ನೀರಿಗೆ ಯಾವತ್ತೂ ದುಡ್ಡೇ ಇಸ್ಕೊಳ್ಳಲ್ಲ ರೈತರು. ಅಂತ ರೈತರನ್ನ ಒಳಗಡೆ ಬಿಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಲ್ಲ. ನಮ್ಮಲ್ಲಿ ಪ್ರಧಾನಿ ಆಗಿದ್ದವರು ಪಂಚೆ ಉಟ್ಕೊಂಡು ಹೋಗಿದ್ರು ಕಣ್ರಿ, ಅದನ್ನ ನೆನ್ಪಿಟ್ಕೊಳ್ಳಿ ಫಸ್ಟು.
ಇಬ್ರದ್ದು
ಇವರು ನಮ್ಮ ತಂದೆ. ನಾವು ಜಿ ಟಿ ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ. ಆರು ಗಂಟೆಗೆ ಬಂದಿದ್ದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಹೇಳ್ತಾರೆ ಪಂಚೆ ತೋರ್ಸ್ರಂಗೆ.
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್, ನಮ್ಗೆ ಅಲೋ ಮಾಡಲ್ಲ, ನಮಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನಾರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ. ನಾವು ಈಗ ನಾನು ಆರು ಗಂಟೆಗೆ ಬಂದಿದ್ದು, ಆರು ಗಂಟೆಗೆ ಬಂದಿದ್ದು ಆರೂವರೆವರೆಗೂ ಹೋಗ್ತಾ ಇದ್ದೆ.
ಎಷ್ಟು ಗಂಟೆ ಬಂದಿದ್ ನೀವು ಇಲ್ಲಿಗೆ ಮಾಲಿಗೆ? ನಿಮ್ ಪಾಡಿ ನೀವು ಒಳಗಡೆ ಹೋಗ್ತಾ ಇದ್ರಿ, ಬಿಟ್ಟಿಲ್ಲ.
ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು, ನಮಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡೋಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ. ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ, ಇಲ್ಲ ಸರ್, ನಾವು ಅಲೋ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೊಂಬ ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತಂದು ಹೇಳಿದ್ರು.
ಇಬ್ರದ್ದು ಬಂದ್ರಲ್ಲ ಮಾಲಿಗೆ.
ಈ ಪಂಚೆ ಹಾಕ್ಯಂಬಂದ್ರೆ ಒಳಗೆ ಬಿಡಂಗಿಲ್ಲ ಅಂತಂದು ಅಂದ್ರಿ ಅವ್ರು.
ಹ್ಮ್
ಒಳಗೆ ಬಿಡಂಗಿಲ್ಲ, ಪ್ಯಾಂಟ್ ಹಾಕ್ಯಂಬರ್ಬೇಕು, ಇದನ್ನ ಹಾಕ್ಯಂಬರ್ಬೇಕಂದ.
ಹ್ಮ್
ದೂರದಿಂದ ಬಂದದವಿ ನಾವು, ಹೆಂಗೆ ಪಂಚೆ ಹಾಕ್ಯಂಬರೋದಪ್ಪ, ಇದನ್ನ ಪಂಚೆ ಬಿಟ್ಟು ಬರೋದಕ್ಕತ್ತಿಂದ ನಾವು ಹಳ್ಳಿ ಮಂದಿ ಅಂದ್ರೆ ಅವ್ರೆ ಇಲ್ರಿ, ನಮಗೆ ಇದಾಕತಿ ಅದಾಕತಿ ಅಂತಂದು.
ಹ್ಮ್ ಯಾವ್ದಣ್ಣ ಮಾಲ್ ಇದು?
G T mall.
G T mall Magadi road ಅಂತೆಲ್ಲ ಹೇಳಿ.
ಹಾ, G T mall Magadi road. ಅಲ್ಲ, ನಮ್ಗೆ ನಮ್ ತಂದೆ ತಾಯಿನ ಮಾಲಲ್ಲಿ ಕರ್ಕೊಂಬಂದ್ ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ, ಮಾಲ್ ತೋರ್ಸ್ಬೇಕಂತ ಆಸೆ ಇರುತ್ತೆ. ಇವರು ಪಂಚೆಲ್ ಅಲೋ ಮಾಡಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಈಗ ಪ್ಯಾಂಟ್ ಹಾಕ್ಸ್ಕೊಂಡ್ ಕರ್ಕೊಂಡ್ ಬರಕ್ಕಾಗತ್ತಾ?
ಏನಾಯ್ತು ಸರ್ ನಿಮ್ಗೆ? ಬಂದ್ರಲ್ಲ ಮಾಲಿಗೆ.
ಈ ಪಂಚೆ ಹಾಕ್ಯಂಬಂದ್ರೆ.
ಎಸ್ ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಸಾರ್ವಜನಿಕರಿಗೂ ಕೂಡ ಕರೆ ಮಾಡಿ ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದಾರೆ. ಇದೀಗ ಪ್ರಸನ್ನ ಅಂತ ಕರೆ ಮಾಡಿದ್ದಾರೆ. ಪ್ರಸನ್ನ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಪ್ರಸನ್ನ ಅವರೇ ಹೇಳಿ, ಈ ತರದ ಪ್ರಕರಣ ಈ ಹಿಂದೆ ಕೂಡ ಮೆಟ್ರೋದಲ್ಲಿ ಆಗಿತ್ತು, ಈಗ ಮತ್ತೆ ಅದು ರಿಪೀಟ್ ಆಗ್ತಾ ಇದೆ ಮಾಲಲ್ಲಿ.
ಮೇಡಮ್, ರೈತರು ಅಂದ್ರೆ ನಾವು ಮೂರು ಹೊತ್ತು ಊಟ ಮಾಡೋದು ಅವರಿಂದನೇ ನಾವು. ಹಾಂ, ಅವ್ರಿಗೆ ಈ ಥರ ಅವಮಾನ ಆದರೆ ಹಾಂ ಇನ್ನು ಯಾರನ್ನ ಬಿಡ್ತಾರೆ ಇವರು?
ಹೌದು, ಹ್ಮ್, ನಿಜ.
ಫಸ್ಟು ರೈತರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ನೀವು ನ್ಯಾಯ ಕೊಡಿಸ್ಬೇಕು,
ಹ್ಮ್ ಹ್ಮ್
ಅವರಿಗೆ ಮಾಲ್ ಮೇಲೆ ಕೇಸ್ ಹಾಕ್ಬೇಕು.
ಹ್ಮ್ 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 ಹ್ಮ್
ಈ ಥರ ಕೇಸ್ ಹಾಕಿದ್ರೆ ಬೇರೆ ಯಾರು ಕೂಡ ಈ ಥರ ಮಾ ಅನ್ಯಾಯ ಮಾಡೋಕೆ ಯಾರು ಮುಂದೆ ಬರಲ್ಲ.
ಕರೆಕ್ಟ್ ಕರೆಕ್ಟ್, ಹೌದು, ಓಕೆ.
ಹೌದಾ? ನೋಡೋ ದೃಷ್ಟಿ ಬದಲಾಗಬೇಕು.
ಹ್ಮ್ ಹ್ಮ್ ಹ್ಮ್
ಈ ಹುಡುಗಿಯರು ಸಣ್ಣ ಸಣ್ಣ ಚಡ್ಡಿ ಹಾಕೊಂಬಂದ್ರೆ ಒಳಗೆ ಬಿಟ್ಬಿಡ್ತಾರೆ, ರೈತರನ್ನ ಒಳಗೆ ಬಿಡಲ್ಲ ಅಂದ್ರೆ ಹೆಂಗೆ ಮೇಡಮ್?
ಹ್ಮ್ ಹೌದು ಹೌದು, ಕರೆಕ್ಟ್.
ಹಾಂ, ಒಂದು ನೀರು ಬಾಟ್ಲಿ ಬಿಡಲ್ಲ ಅಂದರೆ ಈ ರೈತರು ಬೆಳೆದ ತಾನೇ ನಾವು ಊಟ ಮಾಡೋದು.
ಹ್ಮ್
ಮೂರು ರೂಪಾಯಿ ಅವರು ಬೆಳೆದ್ರೆ ನಾವು ಊಟ, ಇಲ್ಲಾಂದ್ರೆ ಇವ್ರು ಮಾಡ್ತಾರಾ?
ಹ್ಮ್
ಈ ಸೆಕ್ಯೂರಿಟಿ ಗಾರ್ಡ್ ಇವನೇ ರೈತನ ಇವನು?
ನಿಜ ನಿಜ.
ಹ್ಞೂ
ಅಲ್ಲ, ಈಗ ಮಾಲಲ್ಲಿ ಮತ್ತೆ ಈ ಮೆಟ್ರೋ ಸ್ಟೇಷನ್ ಅಲ್ಲಿ ಇದೊಂದು ರೋಗ ಶುರು ಆಗ್ಬಿಟ್ಟಿದೆ, ಹಿಂಗೇ ಬಟ್ಟೆ ಹಾಕೊಂಡು ಹೋಗ್ಬೇಕಂತ. ಏನ್ ರೈತರು ಸೂಟು ಬೂಟು ಹಾಕೊಂಡು ಹೊಲದಲ್ಲಿ ಕೆಲಸ ಮಾಡಕ್ಕಾಗತ್ತೆ?
ಅಲ್ಲ ಮೇಡಮ್, ಮೊದ್ಲಿಂದ ಸೂಟು ಬೂಟು ಇತ್ತಾ, ಪಂಚೆ ಇತ್ತಾ?
ಕರೆಕ್ಟ್, ಹೌದು.
ಹಾಂ,
Okay, thank you Prasanna ಅವರ ಟಿವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್ ನೋಡಿ, ಸಾಮಾನ್ಯವಾಗಿ ಈ ಥರದ ಧೋರಣೆಯನ್ನ ಯಾಕೆ ಅನುಸರಿಸ್ತಾರೋ ಗೊತ್ತಿಲ್ಲ. ಫಸ್ಟು ನಿಮ್ಮ ಮನ್ಸು ಕರೆಕ್ಟಾಗಿ ಇಟ್ಕೊಳ್ಳಿ, ಕಣ್ಣು ನೆಟ್ಟಿಗೆ ಇಟ್ಕೊಳ್ಳಿ. ಯಾಕೆ ಬಟ್ಟೆಲಿ ಅಳಿತೀರಾ? ಅವ್ರು ಯಾವ ಥರದ ಬಟ್ಟೆ ಹಾಕೊಂಡು ಬಂದ್ರೆ ನಿಮಗೇನು? ನಿಮಗೆ ಬೇಕಾಗಿರೋ ದುಡ್ಡು ತಾನೆ, ನಿಮ್ಮ ದುಡ್ಡು ಕೀಳೋದಷ್ಟೇ ಕೆಲಸ ತಾನೆ. ಅವ್ರೇನು ಪುಕ್ಷಟ್ಟೆ ಅಂತೂ ಒಳಗೆ ಬರ್ತಿರ್ಲಿಲ್ಲ. ಅವ್ರ ಮಗ ಪಾಪ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ, ನಾವು ದುಡಿತೀವಿ, ನಮ್ಮ ತಂದೆ ತಾಯಿಗೆ ಇಲ್ಲೆಲ್ಲ ಫಿಲಮ್ ತೋರಿಸ್ಬೇಕು ಅಂತ ಆಸೆ ಇರುತ್ತೆ ಅಂತ. ಹೌದು, ಪ್ರತಿಯೊಬ್ಬ ಬಡವ ಅಥವಾ ಸಾಮಾನ್ಯ ವರ್ಗ, ಮಧ್ಯಮ ವರ್ಗ, ನಮ್ಮಂಥ ಎಲ್ರಿಗೂ ಆಸೆ, ನಮ್ಮ ತಂದೆ ತಾಯಿನ ಬೆಂಗಳೂರಿಗೆ ಕರ್ಕೊಂಡು ಬರಬೇಕು, ಮಾಲ್ ಸುತ್ತಿಸ್ಬೇಕು, ತೋರಿಸ್ಬೇಕು, ಇಲ್ಲಿ ಹೇಗಿದೆ ಏನಿದೆ ಅಂತ ಅವ್ರಿಗೂ ಗೊತ್ತಾಗಬೇಕು ಅಂತ. ಈ ಥರದ ಮಾಲ್ಗಳದ್ ಯಾಕಿರುತ್ತೆ ಅನ್ನೋದೇ ಗೊತ್ತಿಲ್ಲ. ಬೀಗ ಜಡ್ಕೊಂಡು ಹೋಗ್ತಾ ಇರ್ಬೇಕು. ಇವ್ರ ಯೋಗ್ಯತೆಗೆ ಬೇಕಾದ್ರೆ ಇವ್ರು ಟ್ಯಾಕ್ಸ್ ಕಟ್ಟಿದಾರ ನೋಡಿ, ಟ್ಯಾಕ್ಸ್ ಕಟ್ಟಿರೋದಿಲ್ಲ. ಇವ್ರು ಮಾತ್ರ ಇಲ್ಲಿ ರೈತರು ಬರಬಾರ್ದು, ಆ ಬಟ್ಟೆ ಹಾಕ ಬರ್ಬೇಕು, ಈ ಬಟ್ಟೆ ಹಾಕೊಂಡ್ ಬರ್ಬೇಕು. ಯಾರು ಈ ರೂಲ್ಸ್ ಮಾಡಿದವ್ರು ಯಾರು? ನೀವು ಪರ್ಮಿಷನ್ ತಗೋಬೇಕಾದ್ರೆ ಯಾರಾದ್ರೂ ಈ ಪರ್ಮಿಷನ್, ಓ ನಿಮ್ಮ ಮಾಲ್ಗೆ ಇದೇ ತರ ರೇಷ್ಮೆ ಸೀರೆ ಉಟ್ಕೊಂಡೇ ಬರ್ಬೇಕು, ಇನ್ನೊಂದೇ ಬಟ್ಟೆ ಹಾಕೊಂಡ್ ಬರ್ಬೇಕು ಅಂತ ಏನಾದ್ರು ಹೇಳ್ಬಿಟ್ಟು ಪರ್ಮಿಷನ್ ಲೈಸೆನ್ಸ್ ತಗೊಂಡಿದ್ರಾ? ಇಲ್ಲ ಅಲ್ವಾ? ರೈತರನ್ನ ಯಾಕೆ ಬಟ್ಟೆಲಿ ಅಳಿತೀರಾ? ಯಾರನ್ನ ಕೇಳಿ ಈ ತರದ ರೂಲ್ಸ್ಗಳನ್ನ ಮಾಡ್ತೀರಾ? ಸಾಮಾನ್ಯ ಜ್ಞಾನ ತಾನೇ ನಿಮಗಿರ್ಬೇಕಾಗಿರೋದು. ನೀವು ಇರೋದು karnataka ದಲ್ಲಿ, ನೀವೆಲ್ಲಾದ್ರೂ ಬೇರೆ ದೇಶದಲ್ಲಿ ಇದ್ದೀರಾ? ಯಾವ ತರದ ಬಟ್ಟೆ ಹಾಕೋ ಬರ್ತಾರೆ ರೈತರು? ಅರ್ಧಂಬರ್ಧ ಹರಿದೋಗಿರೋ ಜೀನ್ಸು, ಹರಿದೋಗಿರೋ ಬಟ್ಟೆ ಹಾಕೊಂಡ್ ಬರ್ತಾರಲ್ಲ, ಅವ್ರು ಎಲ್ಲ ಬೇಕಾದ್ರೆ ನಿಂತ್ಕೊಂಡು ರೀಲ್ಸ್ ಮಾಡ್ತಾ ಇರ್ತಾರೆ, ಫೋಟೋಸ್ ತಗೊಳ್ತಾ ಇರ್ತಾರೆ. ಅದು ನಿಮಗೆ ಖುಷಿನಾ? ಹೇಳ್ಬೇಕು ಅಂತಂದ್ರೆ ರೈತರಿಗೆ ಫ್ರೀ ಮಾಲ್ಗೆ ಅಂತ ಬಿಡ್ಬೇಕು. ಕಾಣ್ತಿದ್ರಲ್ಲ ಸೆಕ್ಯೂರಿಟಿ, ಈ ಪುಣ್ಯಾತ್ಮನೆ ಒಳಗ್ ಬಿಟ್ಟಿಲ್ಲ. ಇವಕ್ಕೆ ಕನ್ನಡ ಬರಲ್ಲ, ಯಾವ್ದೋ ಬೇರೆ ಭಾಷೆಯನ್ನ ತಂದು ಹಾಕಿ ಕೂರಿಸ್ತಾರೆ ಇಲ್ಲಿ. ಇವಕ್ ನಾವ್ ಹೇಳಿದ ಅರ್ಥ ಆಗಲ್ಲ, ನಾವ್ ಹೇಳೋದು ಅವು ಕೇಳೋದು ಇಲ್ಲ. ಇದೇ ಕಾರಣಕ್ಕೆ karnataka ದಲ್ಲಿ ಕನ್ನಡಿಗರಿಗೆ ಕೆಲಸ ಕೊಡಿ ಅಂತ ಬಾಯ್ ಬಡ್ಕೊಳ್ಳೋದು ಇದೇ ಕಾರಣಕ್ಕೆ. ಯಾಕಂದ್ರೆ ಇವಕ್ಕೆ ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ಯಾರು ಬರ್ತಾರೆ, ಹೇಗ್ ನಾವು ಅವ್ರನ್ನ ಮಾತಾಡಿಸ್ಬೇಕು, ಗೌರವ ಏನ್ ಕೊಡ್ಬೇಕು ಅಂತ. GT Mall ಅವರು ಕ್ಷಮೆ ಕೇಳಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಪಂಚೆ ಹಾಕೊಂಡು ಎಲ್ಲ ರೈತರು, ರಾಜ್ಯದ ಮೂಲೆ ಮೂಲೆಯಲ್ಲಿರೋ ರೈತರು ಮಾಲಿಗೆ ನುಗ್ತಾರೆ. ಇಲ್ಲ ಅಂದ್ರೆ ಇವ್ರಿಗೆ ಬುದ್ಧಿ ಬರಲ್ಲ, ಬುದ್ಧಿ ಕಲಿಸ್ಬೇಕು ಇವರಿಗೆ. ಒಂದ್ಸಲ ಚಂದ, ಎರಡ್ ಸಲ ಚಂದ. ಯಾಕೆ ಪದೇ ಪದೇ ರೈತರಿಗೆ ಹಿಂಗಾಗುತ್ತೆ? ಯಾಕೆ ಅವಮಾನ ಮಾಡ್ತೀರಾ? ಯಾರು ಹೇಳ್ದವ್ರು ನಿಮಗೆ ಅವಮಾನ ಮಾಡಿ ಅಂತ? ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡಿ ಅಂತ ನಿಮ್ ಸೆಕ್ಯೂರಿಟಿಗಳಿಗೆ ಯಾರ್ರೀ ಹೇಳ್ದವ್ರು? ಏನ್ ಅನ್ಕೋಬಿಟ್ಟಿದ್ರೆ? ಯಾರು ಪ್ರಶ್ನೆ ಮಾಡಲ್ಲ, ಯಾರು ಗಮನಕ್ಕೂ ಬರಲ್ಲ ಅಂತನಾ? ರೈತರು ಮತ್ತು ಯೋಧರು ಇವರು ವಿಚಾರಕ್ಕೆ ಬರಬೇಕಾದ್ರೆ ಸಾಕಷ್ಟು ಬಾರಿ ಯೋಚನೆ ಮಾಡು ಒಳಗಡೆ ಬನ್ನಿ. ನೀವಿವತ್ತು ತಿಂತಿರೋದು, ಕುಡಿತಿರೋದು, ರೈತರು ಏನಾದ್ರೂ ಪರಿಶ್ರಮ ಅಂತ ಹಾಕದೆ ಮನೇಲಿ ನಿಮ್ ತರನೇ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ರೆ, ಎಲ್ಲರೂ ಒಂದೊಂದು ಮಾಲ್ ಕಟ್ಕೊಂಡ್ ಬಿಟ್ರೆ ಯಾರು ತಿನ್ನಕ್ ಗತಿ ಇರಲ್ಲ ಇಲ್ಲಿ. ಏನು ತಿನ್ನಕ್ ಸಿಗಲ್ಲ ನಮ್ಗಳಿಗೆ, ಅದನ್ನಂತೂ ಬರ್ದಿಟ್ಕೋಬಿಡಿ. ಇವ್ರದ್ದೊಂದು ರೂಲ್ಸು ಅಂತೆ, ಪುಟ್ಕೋಸಿ ರೂಲ್ಸು. ಯಾರೇ ಹೇಳ್ದವ್ರು ಪಂಚ ಹಾಕೋ ಬರ್ಬಾರ್ದು ಅಂತ?
ನಿಮ್ ತಾತ ನಿಮ್ಮ ಅಜ್ಜಿ ಎಲ್ಲ ಹೆಂಗ್ರಿ ಇದ್ರು? ಹೆಮ್ಮೆ ಪಡುತ್ತೆ. ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಪಂಚೆ ಹಾಕೊಂಡು ಡೆಲ್ಲಿಲಿ ಹೋಗಿ ಕೂಗಾಡಿದ್ರು ಅಂತ ಅಂದ್ರೆ ಅವತ್ತು ಇಡೀ ದೇಶನೇ ನೋಡ್ತಾ ಇತ್ತು ತಿರುಗಿ. ಆ ಪಂಚೆಗೆ, ಆ ಮುದ್ದೆಗೆ ಆ ಇತಿಹಾಸ ಇದೆ. ಅದನ್ನೆಲ್ಲಾನು ಬಿಡ್ತಾರೆ ಇವರು. ಇವಾಗ ಯಾವ್ದೋ ಒಂದು ಹರಿದೋಗಿರೋ ಬರ್ದೋಗಿರೋ ಜೀನ್ಸು ಅದು ಇದು ನೋಡಿರ್ತಾರೆ, ಇದೇ ತರದ್ ಬೇಕು ಬಟ್ಟೆ, ಅದೇ ತರದ ಬಟ್ಟೆ ಬೇಕು ಅಂತ. ಈ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಹೇಳಿ ನಿಲ್ಸಕ್ಕಾಗಲ್ವಾ ನಿಮಗೆ? ಈ ಪುಣ್ಯಾತ್ಮ ಹೇಳದ್ನಂತೆ, ಹಿಂಗ್ಯಾರೋ ಬಂದಿದ್ದಾರೆ, ಇಲ್ಲೇನೋ ಬರ್ಡೇ ಪಾರ್ಟಿ ನಡೀತಾ ಇದೆ, ಏನ್ ಹಾಕ ಬರ್ಬಾರ್ದು ಬಟ್ಟೆ ಹಾಕೊಂಡ್ ಬಂದಿದ್ರ? ಜ್ಞಾನವೇ ಇರಲ್ವಾ ಇವ್ರಿಗೆ? ಪಂಚೆ ಅಂದ್ರೆ ಏನು ಅಂತ ಗೊತ್ತಿರಲ್ವಾ? ಇದೆಲ್ಲ ಜಾಣ ಕಿವುಡು ಜಾಣ ಕುರುಡು ಅಂತಾರಲ್ಲ, ಅದು ಇದೆಲ್ಲ ಗೊತ್ತಿಲ್ಲದೆ ಏನಲ್ಲ. ಇವರೇನು ಫಾರಿನ್ ರಿಟರ್ನ್ಸ್ ಅಲ್ಲ ಇವ್ರುಗಳು. ನಮ್ ಸಂಸ್ಕೃತಿ ಅಂತ ಹೊಡೆದ್ರೆ ಎಂತ ಬಟ್ಟೆ ಬರದೆ ಇದು. ಇನ್ನೇನು ಅವಾಗ್ಲೇ ಎಲ್ಲ ಹುಡ್ತಾನೆ ತೊಟ್ಲಲ್ಲೇ ಇವರೆಲ್ಲ ಸೂಟು ಪುಟ್ಟು ಹಾಕೊಂಡು ಹುಟ್ಟಿದ್ರೇನೋ. ಯಾವಾಗ ನೋಡಿದ್ರು ರೈತರು ಅಂತ ಬಂದಾಗ ಅವ್ರನ್ನ ಕೀಳರ ಮೇಲ್ ನೋಡೋದು, ಅವಮಾನ ಮಾಡೋದು, ಅಳಿಯೋದು. ಯಾಕೆ ಅಳಿತೀರಾ? ಮೇಲ್ನೋಟಕ್ಕೆ ನೋಡ್ಬಿಟ್ಟು ಯಾಕೆ ಅಳಿತೀರಾ ಅನ್ನೋದು ಪ್ರಶ್ನೆ. ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ.
ನಮಸ್ತೆ ಮೇಡಮ್.
ಹ್ಮ್, ಹೇಳಿ.
ಮೊದಲನೇದಾಗಿ ಮೇಡಮ್, ಈಗ ನಾವು ಇದು ಫಕೀರಪ್ಪ ಅವರಿಗೆ ನಮ್ಮೆಲ್ಲ ಈ ಸಮಾಜದಿಂದ ಕ್ಷಮೆ ಕೇಳಬೇಕಾಗುತ್ತೆ.
ಹ್ಮ್ ಹ್ಮ್
ಈ ರೀತಿ ಅವ್ರ ಜೊತೆ ಇವ್ರು ಮಾಡಿದ್ದಾರಲ್ಲ.
ಹೌದು.
ಈಗ ನಾನು ಮತ್ತೊಂದು ಹೇಳ್ಬೇಕು ಏನಂದ್ರೆ, ನಮ್ಮ ಸಂವಿಧಾನ ಆರ್ಟಿಕಲ್ ಹತ್ತೊಂಬತ್ತು ಬಾರ್ ಒನ್ ಪ್ರಕಾರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಅಭಿವ್ಯಕ್ತಿ ಸ್ವಾತಂತ್ರ್ಯನೇ ಇವ್ರು ಇದ್ ಮಾಡ್ತಿದಾರೆ ಅಂದ್ರೆ ಇವ್ರು ಎಲ್ಲೋ ಸಂವಿಧಾನವನ್ನೇ ಇದ್ ಮಾಡ್ತಿದಾರಲ್ಲ. ಯಾಕೆ ಪೊಲೀಸ್ ಇವ್ರ ಮ್ಯಾಗ ಸುಮೋಟೋ ಕೇಸ್ ಹಾಕ್ಬಾರ್ದು ಮಾಲ್ ಮೇಲೆ?
ಹ್ಮ್ ಹೌದು ಹೌದು.
ಅದನ್ನ ಅದೇ ಆರ್ಟಿಕಲ್ ಇಪ್ಪತ್ತೊಂದು ಸ ಅದರಲ್ಲಿನೂ ಕೂಡ ಮೇಡಮ್, ನಮ್ಗೆ ಒಂದು ಘನತೆ ಹೊತ್ತು ಭಾರತೀಯ ಪ್ರತಿಯೊಬ್ಬ ಪ್ರಜೆನೂ ತನ್ನ ಘನತೆ ಹೊತ್ತು ಜೀವನ ಮಾಡ್ಲಿಕ್ಕೆ ಸ್ವತಂತ್ರ ಕೊಡುತ್ತೆ ನಮ್ಮ ಸಂವಿಧಾನ ನಮಗೆ.
ಹ್ಮ್ ಹೌದು.
ಆದ್ರೆ ಇವ್ರು ಸವಿ ಇವರು ಮಾಲ್ ನೋಡಿದ್ರೆ ಇದಕ್ಕೆ ಆಕ್ಷನ್ ಆಗ್ಬೇಕು ಮೇಡಮ್, ಕಾನೂನು ಪ್ರಕಾರ ಆಕ್ಷನ್ ಆಗ್ಬೇಕು ಇದಕ್ಕೆ.
ಇಲ್ಲ, ಯಾಕೊತ್ತಾ, ಯಾವಾಗ್ಲೂ ಕನ್ನಡಿಗರಿಗೇನೆ ಕೆಲಸ ಕೊಡಿ ಕೆಲಸ ಕೊಡಿ ಅಂತ ಕೇಳೋದು ಅಂದ್ರೆ ಇದೇ ರೀಸನ್ಗೋಸ್ಕರ. ಇವ್ರ ಹತ್ರ ವಾದ ಮಾಡಕ್ ಆಗಲ್ಲ, ಯಾಕಂದ್ರೆ ಇವರಿಗೆ ನೀವು ಕನ್ನಡದಲ್ಲಿ ಮಾತಾಡಿ ಅಂತ, ನೀವು ಬೇಕಾದ್ರೆ ಯಾವ್ದಾದ್ರು ಮಾಲ್ನ ಸೆಕ್ಯೂರಿಟಿಗಳನ್ನ ಮಾತಾಡ್ಸಿ ನೋಡೋಣ, ಕನ್ನಡದಲ್ಲಿ ಇವ್ರು ಮಾತಾಡ್ಬಿಡ್ಲಿ ನೋಡೋಣ.
ಮೇಡಮ್ ಅವರು ಕನ್ನಡದವ್ರು ಅಲ್ಲೇ ಅಲ್ಲ, ಅವರು
ಪ್ರಯತ್ನನೂ ಪಡಲ್ಲ ಅವರು, ನಮಸ್ತೆ ಅಂತ ಹೇಳಕ್ಕೂ ಪ್ರಯತ್ನ ಪಡಲ್ಲ ಅವರು.
ಮಾಡಲ್ಲ.
ಅದೇ ಸಮಸ್ಯೆ ಆಗಿರೋದು. Thank you Sandeep ಅವರ. ಇನ್ನೊಬ್ರು ಕರೆ ಮಾಡಿದ್ದಾರೆ, ರಮೇಶ್ ಅವರ ನಮಸ್ತೆ.
ಹಾಂ ಹೇಳಿ, ನಮಸ್ತೆ ಮೇಡಮ್.
ರಮೇಶ್ ಅವರೇ ಹೇಳಿ, ರೈತರು ಅಂತ ಬಂದಾಗ ನಾವ್ ಈ ಬಟ್ಟೆ ನೋಡಿ ಅಳಿಯೋದು ಜಾಸ್ತಿ ಆಗ್ಬಿಟ್ಟಿದೆ.
ಏ ಮೇಡಮ್, ಅಲ್ಲ ಅಲ್ಲ ಮೇಡಮ್, ರೈತ್ರಿಗೆ ಅಷ್ಟೊಂದು ಅವಮಾನ ಆದರೆ ಹೆಂಗೆ ತಡೆಯೋದು ಮೇಡಮ್? ನಮ್ಗೆ ಕಣ್ಣೀರು ಬರುತ್ತೆ ಮೇಡಮ್ ಅದು.
ನಿಜ.
ನಮ್ಮ ದೇವೇಗೌಡರು ದೇವೇಗೌಡರು ಪಂಚಾಯ್ತಿಲು ಮೇಡಮ್ ಅವರು.
ಹೌದು ಹೌದು ಹೌದು.
ಹಾಂ, ನಮ್ಮ ದೇವೇಗೌಡರು ಮಾಜಿ ಪ್ರಧಾನಿ ಅವರು, ಅವ್ರಿಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ನಾವು, ಇಡೀ ನಮ್ಮ ದೇಶ ಮರ್ಯಾದೆ ಕೊಡುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಾವು ರೈತರು ಮೇಡಮ್ ಅವರು, ನಾವು ನಮ್ಮ ಅನ್ನ ತಿನ್ನಲ್ವ ಅವರು, ಸೆಕ್ಯೂರಿಟಿ ಅವನು.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಏಕವಚನದಲ್ಲಿ ಮಾತಾಡ್ತಾನೆ ಅಂತ ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಇಲ್ಲ, ಇವ್ರಿಗೆಲ್ಲ ಇನ್ನೇನು.
ಅಲ್ಲ, ನಮ್ಮ ರೈತರು ಅನ್ನ ತಿನ್ನಲ್ವ ಅವರು?
ಹೌದು.
ಹಾಂ ನೋಡಿ ಮೇಡಮ್, ಎಷ್ಟು ಇದು ಮಾಡ್ತಾವ್ರಲ್ಲ ಅವರು, ಅವ್ರಿಗೇನು ಇದಾಗಲ್ವ ಅವ್ರಿಗೆ? ಹಾಂ, ನಮ್ಗೆ ಅವಮಾನ ಆಗತ್ತೆ ಮೇಡಮ್, ನಮ್ಗೆ ಕಣ್ಣೀರು ಬರುತ್ತೆ ಮೇಡಮ್ ಅವರು ಅವ್ರು ಮಾತಾಡಿರೋದು ನಮ್ಮ ರೈತರಿಗೆ.
ಹ್ಮ್ ಹ್ಮ್ ನಿಜ ನಿಜ ನಿಜ.
ಹ್ಞೂ, ಹೇಳಿ ಮೇಡಮ್ ಅವ್ರಿಗೆ ಒಂದು ಸ್ವಲ್ಪ ಸೆಕ್ಯೂರಿಟಿಗೆ ಅವರು ಅವಮಾನ ಅವಮಾನ ಮಾಡೋರಿಗೆ ಪ ಇದಾಗ್ಬೇಕು ಅವರಿಗೆ, ಆ ಥರ ಮಾಡಿ ಮೇಡಮ್.
ಇಲ್ಲ ಇಲ್ಲ ರಮೇಶ್ ಅವರೇ, ಈ ಮಾಲ್ ಅವರು ಕ್ಷಮೆ ಕೇಳಲೇಬೇಕು. ಇಲ್ಲ ಅಂತಂದ್ರೆ ಎಲ್ಲ ರೈತರು ಕೂಡ ಒಂದು ಹೋರಾಟವನ್ನ ಖಂಡಿತವಾಗಿಯೂ ಮಾಡೇ ಮಾಡ್ತಾರೆ.
ಹೌದು ಮೇಡಮ್, ನಾವು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ನಾವು.
ಹ್ಮ್ ಹ್ಮ್ ಹ್ಮ್
ಹೇಳಿ ಮೇಡಮ್, ನಮ್ಗೆ ಏನಾರ ಅವಮಾನ ಆದ್ರೆ ನಮ್ಮ ರೈತರಿಗೆ ಬೇಕಾದ್ರೆ ನಮ್ಮ ಚನ್ನರಾಯಪಟ್ಟಣದಿಂದ ಎಷ್ಟು ಜನ ಹೊರಡಿಸ್ತೀನಿ ಗೊತ್ತಾ ನಾನು?
ಹ್ಮ್ ಹ್ಮ್ ಹ್ಮ್
ಹೇಳಿ ಮೇಡಮ್, ಆ ಥರ ಇದು ಮಾಡಬೇಡಿ, ಮ ರೈತರಿಗೆ ಅವಮಾನ ಮಾಡಿ ಮಾಡಬೇಡಿ ಮೇಡಮ್ ಆ ಥರ.
Okay okay thank you Ramesh ಅವರೇ. ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ, ಹೇಳಿ
ನಮಸ್ಕಾರ ಮೇಡಮ್. ನಾವು ಗದಗ ಡಿಸ್ಟಿಕ್ ಇಂದ ಲಕ್ಕುಂಡಿ ವಿಲೇಜ್ ಇಂದ ಮಾತಾಡ್ತಾ ಇರೋದು ಮೇಡಮ್.
ಹೇಳಿ ಹೇಳಿ.
ರೈತರದು ಮೊದಲನೇದಾಗಿ ಒಂದ್ ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ನಮ್ಮ karnataka ದಲ್ಲಿ ಬೇರೆ ಸ್ಟೇಟ್ ಇಂದ ಯಾರನ್ನೂ ಕೆಲಸಕ್ಕೆ ಕರ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಹೌದಾ ಮೇಡಮ್? ಯಾಕಂತಂದ್ರೆ ಇಲ್ಲಿ karnataka ದಲ್ಲಿ ಇರೋರಿಗೆ ಮೊದಲನೇದಾಗಿ ಕೆಲಸ ಸಿಗುತ್ತೆ.
ಹೌದು
ಯಾಕಂತಂದ್ರೆ ಇವಾಗ karnataka ದಲ್ಲಿ ಅನ್ಎಂಪ್ಲಾಯ್ಸ್ ಜಾಸ್ತಿ ಇರೋದು ಮೊದಲನೇದಾಗಿ.
ಹೌದು.
ಆಮೇಲೆ ರೈತರಿಗೆ ಅಪಮಾನ, ಇವರು ಎಲ್ಲ ಇಂಟರ್ನ್ಯಾಷನಲ್ ಎಲ್ಲ ಮಾಲ್ಗಳು ಬರ್ತವೆ, ರೈತರಿಗೆಲ್ಲ ತೊಂದರೆ ಮಾಡ್ತಾರೆ ಅವರು.
ಹ್ಮ್
ಯಾಕಂದ್ರೆ ನಾವು ಉಣ್ಣೋದ ರೈತರಿಂದ.
ಹ್ಮ್
ನಾವು ಇಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಜೀವನ ಮಾಡ್ತಾ ಇರೋದು ನಾವು.
ಹ್ಮ್ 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 ಹ್ಮ್
ರೈತರ ಪರಿಸ್ಥಿತಿ ಏನಂತ ನಮಗ್ ಗೊತ್ತಿದೆ ಮೇಡಮ್. ಇವರು ಅಲ್ಲಿ ಸಿಟಿ ಒಳಗೆ ಕುತ್ಕೊಂಡು ಅವರು ಮಾಲಲ್ಲಿ ತಾವು ಈಗ ಪಂಚೆ ಹಾಕೊಂಡ್ಬಂದ್ರೆ ಏನ್ ತೊಂದ್ರೆ ಮೇಡಮ್? ಅವ್ರು ದುಡ್ಡು ಕೊಡ್ತಾರಲ್ಲ ಮೇಡಮ್ ಅವರು.
ಅದೇ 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 ಹೌದು, ಏನ್ ಪುಕ್ಷಟ್ಟೆ ಅಂತವ್ರೇನು ಒಳಗ್ ಬಿಡಲ್ವಲ್ಲ.
ಹಾ ರೈತ ರೈತ ಅಲ್ಲ ಮೇಡಮ್, ರೈತ ಮನ್ಸ್ ಮಾಡಿದ್ರೆ ಅವ್ನ ಅವನ ಮೇಲೇನೋ ದುಡ್ಡು ಸುರಿದು ಬಿಡ್ತಾರೆ ರೈತರು.
ನಿಜ ನಿಜ.
ಹಾ ಮತ್ತೆ ಇವ್ರಿಗೆ ಇವರು ಕಲ್ಚರ್ ಇವರು ಈ ತರ ಮಾಡ್ತಾರಲ್ಲ, ಇದು ಸರಿನಾ ಮೇಡಮ್ ಇದು?
ಹ್ಮ್ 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 ಓಕೆ, thank you. ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ ಕರುಣಾಕರ್ ಅವರೇ.
ನಮಸ್ಕಾರ. ಆಯ್ತು.
ಕರುಣಾಕರ್ ಅವರೇ ಹೇಳಿ, ಈ ತರದ ಮಾಲ್ಗಳ ಧೋರಣೆ ಬಗ್ಗೆ ಏನ್ ಮಾಡ್ಬೇಕಂತ?
ಇದು ಇವರಿಗೆ ಬಲವ ಬಲವಾಗಿ ಕೇಸ್ ಹಾಕ್ಬೇಕು. ಇದಕ್ಕೆ ಉಂಟಲ್ಲ, ನಾವು ಏನು ಮಾಡಿದರೆ ಆಗ್ತದೆ ಅಂತ ಅವರಿಗೆ ಮನಸ್ಸಿಗೆ ಹೋಗಿದೆ.
ಹ್ಮ್ ಹ್ಮ್
ಈಗ ಅವರ ಮನ್ ನಾನು ಏನು ಮಾಡಿದ್ರು ಆಗ್ತದೆ ಅಂತ ಉಂಟು ಅವರಿಗೆ ಈಗ.
ಹೌದು ಹೌದು ಹೌದು.
ನೋಡಿ, ಈಗ ಒಂದು ಅವರು ಈಗ ಅವರನ್ನು ಬಿಡುದಿಲ್ಲ, ಇನ್ನು ಇನ್ನೊಬ್ಬರನ್ನು ಬಿಡುದಿಲ್ಲ. ಅವರಿಗೆ ಹೇಗೆ ಚಡ್ಡಿ ಹಾಕೊಂಡು ಬರ್ಬೇಕು ಅವರಿಗೆ ಆದ್ರೆ?
ಹ್ಮ್ ಹ್ಮ್ ಚಡ್ಡಿ ಹಾಕೊಂಡ್ ಬಂದ್ರೆ ಬಿಟ್ಬಿಡ್ತಾರೆ ಇವ್ರಿಗೇನು.
ಹಾ ಹೌದು, ಚಡ್ಡಿ ಹಾಕೊಂಡ್ರೆ ಬಿಟ್ಟು ಬಿಡ್ತಾರೆ, ಅದು ಅವರಿಗೆ ಭಾರಿ ಒಳ್ಳೇದಾಗ್ತದೆ ಅದು.
ಹೌದು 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 ಹೌದು. ಓಕೆ, ಧನ್ಯವಾದ ಕರುಣಾಕರ್ ಅವರೇ. ನೋಡಿ, ಪ್ರತಿಯೊಬ್ರು ಕೂಡ ಕರೆ ಮಾಡೋ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಇದು ಏನೋ ಮಿಸ್ ಆಗ್ಬಿಡ್ತು, ಮಿಸ್ ಆಗಿ ಅವಮಾನ ಆಯ್ತು, ಹೇಗ್ ಮಿಸ್ ಆಗಾಗತ್ತೆ? ದಿನನಿತ್ಯ ಊಟ ತಿಂಡಿ ತಿಂತೀರಾ ಅಲ್ವಾ? ಮಿಸ್ ಆಗು ಒಂದ್ ಹೊತ್ತು ಬಿಡೋದಿಲ್ಲ ಅಲ್ವಾ? ಊಟ ತಿಂಡಿ ತಿನ್ನುವಾಗ ನೆನಪಿಸ್ಕೊಳ್ಬೇಕಲ್ವಾ, ಇದು ನಮ್ಮ ರೈತರು ಪಟ್ಟಂತ ಕಷ್ಟದಿಂದ ನಾವಿವತ್ತು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೀವಿ ಅಂತ. ಆಗ ಅರಿವಿರುತ್ತ ರೈತರ ಬಗ್ಗೆ, ಆಗ ಗೌರವ ಇರುತ್ತ ರೈತರ ಬಗ್ಗೆ. ಎಸ್, ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ ಯುವರಾಜ್ ಅವರೇ.
ಸರ್ ಮೇಡಮ್ ನಮಸ್ತೆ ಮೇಡಮ್.
ಹೇಳಿ ಯುವರಾಜ್ ಅವರೇ.
ಮೇಡಮ್, ನಿಮ್ಮ ಟಿ ವಿ ಅವ್ರು ಫಸ್ಟ್ ಆಫ್ ಆಲ್ ತುಂಬ ಇದು ಮೇಡಮ್, ನೀವು ಅದು ತೋರಿಸ್ತಾ ಇರೋದು ಎಲ್ಲ ರೈತರಿಗೂ ಇದಾಗ್ಬೇಕು ಮೇಡಮ್ ಅದು.
ಹೌದು, ಇಲ್ಲ ನಮ್ಮ ಧ್ವನಿ ಯಾವಾಗ್ಲೂ ರೈತರ ಪರವಾಗಿರತ್ತೆ.
ಹೌದು ಮೇಡಮ್. ಮೇಡಮ್ ನಿಜಾಗ್ಲೂ ನಿಜಾಗ್ಲೂ ತುಂಬ ಬೇಜಾರಾಗ್ತಿದೆ ಮೇಡಮ್ ಈ ಥರ ರೈತರಿಗಾಗಿರೋದು.
ಹ್ಮ್ ಹ್ಮ್ ಹ್ಮ್
ಪಂಚೆ ಉಟ್ಕೊಂಡ್ ಬಂದರೆ ಬಿಡೋದಿಲ್ಲ ಅಂದರೆ ನಾವು ಈ ಪಂಚೆ ಉಟ್ಕೊಂಡು ಹೋಗ್ತೀವಿ ಮೇಡಮ್, ಅದು ನೋಡೇ ನೋಡ್ತೀವಿ ಮೇಡಮ್, ಏನು ಬಿಡಲ್ಲ ಅಂದ್ಬಿಟ್ಟು. ಅವ್ರೇನು ಬೋರ್ಡ್ ಹಾಕಿದ್ದಾರೆ?
ಇಲ್ಲ, ನಮ್ಮ ಸಂಸ್ಕೃತಿನ ನಾವ್ ಯಾಕೆ ಬಿಟ್ಕೊಡ್ಬೇಕಲ್ವಾ ಯುವರಾಜ್ ಅವರೇ?
ಹೌದು ಹೌದು ಮೇಡಮ್, ಅವ್ರೇನು ಬೋರ್ಡ್ ಹಾಕಿದ್ದಾರೆ ಮೇಡಮ್ ಆಚೆ ಪಂಚೆ ಉಟ್ಕೊಂಡ್ ಬರಬಾರ್ದು ಅಂತೇಳಿ?
ಹೌದು, ಹಾಕ್ಲಿ ನೋಡೋಣ, ತಾಕತ್ತಿದ್ರೆ ಆ ಬೋರ್ಡ್ ಹಾಕ್ಲಿ ನೋಡೋಣ ಅವರು.
ಹಾಂ, ಹಾಕಲ್ಲ ಮೇಡಮ್. ಇವತ್ತು ನಮ್ಮ ಹೇಳ್ತೀನಿ ಕೇಳಿ ಮೇಡಮ್, ನಮ್ಮ ಸಿ ಸಿ ಎಮ್ ಅವರು ಪಂಚೆ ಹಾಕೊಂಡೇ ಬರೋದು ಇದಕ್ಕೆ ವಿಧಾನಸೌಧಕ್ಕೆ.
ಕರೆಕ್ಟ್ ಕರೆಕ್ಟ್.
ಅವ್ರನ್ನ ಏನಾದ್ರು ಇದು ಮಾಡ್ತಾರಾ ಮೇಡಮ್? ಅವ್ರ ಮಾಲಿಗೆ ಬಂದು ಅವ್ರನ್ನ ತಡೆಯೋಕೆ ಅವ್ರ ಶಕ್ತಿ ಐತಾ ಮೇಡಮ್, ತಾಕತ್ತು ಐತಾ ಮೇಡಮ್ ಅವ್ರಿಗೆ?
ಹ್ಮ್ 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 ಇಲ್ಲ ಇಲ್ಲ ಇಲ್ಲ, ಸಿ ಎಂನೆಲ್ಲ ಸಿ ಹಾ ಸಿದ್ದರಾಮಯ್ಯನವರು ಪಂಚೆ ಹಾಕೊಂಡೆ ಓಡಾಡ್ತಾ ಇರ್ತಾರೆ.
ಹೇಳಿ ಮೇಡಮ್.
ಅವ್ರನ್ನೆಲ್ಲ ಇವ್ರು ಕರಿಯೋದು, ಅವರು ಬರೋದೆಲ್ಲ ಇವರೇ ಬೇಕಾದ್ರೆ ಓಡೋಗಿ ಎತ್ಕೊಂಡೇ ಬಂದ್ಬಿಡ್ತಾರೆ, ಅಲ್ಲಿಂದ ವಿಧಾನಸೌಧದಿಂದನೇ ಎತ್ಕೊಂಡ್ ಬಂದ್ಬಿಡ್ತಾರೆ.
ಹೌದು ಹೌದು ಮೇಡಮ್, ಹೌದು ಹೌದು ಮೇಡಮ್. ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯನಾ ಮೇಡಮ್? ರೈತ್ರಿಗೆ ಇದೇನಾ ಮೇಡಮ್ ಇವ್ರು ಮಾಡೋದು ಇವರು?
ಹ್ಮ್ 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 ಏನ್ ಕರೆಕ್ಟ್, ಹೌದು ಯುವರಾಜ್ ಅವರೇ.
ಹೇಳಿ ಮೇಡಮ್.
Thank you Yuvraj ಅವರೇ ಟಿವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಜಿ ಟಿ ಮಾಲ್ ಅವರು ಕ್ಷಮೆ ಕೇಳಲೇಬೇಕು. ಇದು ನಿಮ್ಮ ಗಮನಕ್ಕೆ ಬಂದೇ ಖಂಡಿತವಾಗಿಯೂ ಆಗಿರುತ್ತೆ. ಯಾಕಂದ್ರೆ ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾ ಇದ್ರು, ನಾನು ಇದನ್ನ ಆಡಳಿತ ಮಂಡಳಿ ಗಮನಕ್ಕೆ ತಂದೆ, ಅವ್ರು ಬಿಡಬೇಡ ಅಂತ ಅಂದ ಮೇಲೆ ನಾನು ಬಿಡ್ಲಿಲ್ಲ ಅಂತ. ಹೇಗೆ ಬಿಡ್ಲಿಲ್ಲ, ಯಾಕೆ ಬಿಡ್ಲಿಲ್ಲ? ಇದಕ್ಕೆ ಬೆಲೆ ತರಲೇಬೇಕಾಗತ್ತೆ. ನೀವು ನೀವೇನೋ ಅಂತ ಅನ್ಕೊಂಡ್ಬಿಟ್ಟಿರ್ಬೋದು, ಇದು ದೊಡ್ಡ ಮಟ್ಟದ ವಿಚಾರ ಆಗೋದಿಲ್ಲ, ಸುದ್ದಿ ಆಗೋದಿಲ್ಲ, ರೈತರ ಪರವಾಗಿ ಯಾರೂ ಮಾತಾಡಲ್ಲ ಅಂತ. ಅದು ನಿಮ್ಮ ಭ್ರಮೆ. ನೀವು ಕ್ಷಮೆ ಕೇಳಲೇಬೇಕು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೋದು. ಜೆ ಟಿ ಮಾಲ್ನವ್ರನ್ನ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸ ಕೂಡ ಮಾಡೋಣ, ಕ್ಷಮೆ ಕೇಳುವಂತ ಕೆಲಸವನ್ನ ಕೂಡ ಮಾಡೋಣ.